ವೆರಿಕೋಸ್ ವೈನ್ಸ್ ಕಾಯಿಲೆಗೆ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಆಯುರ್ವೇದದ ಮುಖಾಂತರ ರೋಗವನ್ನು ಕಡಿಮೆ ಮಾಡುವ ಖ್ಯಾತ ಆಯುರ್ವೇದ ವೆರಿಕೋಸ್ ತಜ್ಞ ಡಾಕ್ಟರ್ MV ಉರಾಳ್ ಅವರಿಗೆ Karnataka Health Care Ayush Excellence Award ನೀಡಿ ಗೌರವಿಸಲಾಗಿದೆ. ಸೆಪ್ಟೆಂಬರ್ 1ರಂದು ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶೃಂಗೇರಿಯ ಖ್ಯಾತ ಆಯುರ್ವೇದ ವೆರಿಕೋಸ್ ತಜ್ಞ ಡಾಕ್ಟರ್ MV ಉರಾಳ್ ಅವರಿಗೆ ಈ ಅವಾರ್ಡ್ ದೊರೆತಿದೆ.
ನಾವು ಡಾಕ್ಟರ್ಗೆ ಹೇಳ್ತೇವೆ, ನಾವು ಒಂದು ಔಷಧ ಕೊಟ್ಟರು ಜೇನುತುಪ್ಪ ತಗೊಳ್ಳಿ ಅಂತೇಳಿ. ಜೇನುತುಪ್ಪ ನಮ್ಮ ಶೃಂಗೇರಿಯಲ್ಲೇ ಫ್ಯಾಕ್ಟ್ರಿ ಉಂಟು. ಯಾವುದು ವರ್ಜಿನ್, ಒಂದು 10% ನಮ್ಮ ಇದರಲ್ಲಿ ಸಿಗೋದು ವರ್ಜಿನ್, ಮತ್ತೆಲ್ಲ ಅಡಲ್ಟ್ರೇಟೆಡ್ ಅಥವಾ ಆರ್ಟಿಫಿಷಿಯಲ್. ನಾವೀಗ ಅರಿಶಿನ ತಗೊಳ್ತೇವೆ, ಅರಿಶಿನ ತಿನ್ನಿ ಹೇಳ್ತೇವೆ ಜೇನುತುಪ್ಪದಲ್ಲಿ. ಅರಿಶಿಣದಲ್ಲಿ ಕುಕ್ರಿಮ್ ತೆಗೆದು ಮೈದಾ ಮಿಕ್ಸ್ ಮಾಡಿ ಸಿಗ್ತಾ ಉಂಟು. ಜೇನುತುಪ್ಪ ಫ್ಯಾಕ್ಟ್ರಿ ಬರ್ತಾ ಉಂಟು. ನಾವು ಔಷಧಿ ಹೇಳಿದರೆ ಡಾಕ್ಟ್ರು ಕೊಟ್ಟರು ಗುಣ ಆಗಲಿಲ್ಲ ನಮಗೆ ಬೈದು ಹೋಗ್ತಾರೆ.
ಇವರು ಮೂಲತಃ ಉಡುಪಿ ಜಿಲ್ಲೆಯ ಕೋಟಾದ ಮಣೂರಿನವರು. ಆಯುರ್ವೇದ ಅಧ್ಯಯನ ಮುಗಿಸಿದ ನಂತರ ಶೃಂಗೇರಿಯಲ್ಲಿ ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭಿಸಿ ಸರಳ ಗಿಡಮೂಲಿಕೆಗಳ ಸಂಯೋಜನೆಯೊಂದಿಗೆ ವಿವಿಧ ರೀತಿಯ ದೀರ್ಘಕಾಲದ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ನೀಡುತ್ತಿದ್ದರು. ವೆರಿಕೋಸ್ ವೈನ್ಸ್ ರೋಗಕ್ಕೆ ಸೂಕ್ತವಾದ ಔಷಧಿ ಇಲ್ಲದಿರುವುದನ್ನು ಮನಗಂಡು ತಮ್ಮದೇ ಪರಿಕಲ್ಪನೆಯಿಂದ ಸಂಶೋಧನಾ ಸಂಸ್ಥೆಗಳ ಸಹಯೋಗ ಹಾಗೂ ಸತತ 5 ವರ್ಷಗಳ ಕಾಲ ಕ್ಲಿನಿಕಲ್ ಸಂಯೋಜನೆಯೊಂದಿಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ವೆರಿಕೋಸ್ ವೈನ್ಸ್ ಕಡಿಮೆ ಮಾಡುವಂತಹ ಒಂದು ಕ್ರಾಂತಿಕಾರಿ ಆಯುರ್ವೇದ ಔಷಧಿಯನ್ನು ಆವಿಷ್ಕಾರ ಮಾಡಿದರು. ಇದೀಗ Karnataka Health Care Ayush Excellence ಅವಾರ್ಡ್ಗೆ ಭಾಜನರಾಗಿದ್ದಾರೆ.
ಮೊನ್ನೆ ಭಾನುವಾರ ಬೆಂಗಳೂರಲ್ಲಿ ಆಯಿತು. ಅದು Karnataka Health Care Ayush Award ಅಂತ. ಅಂದರೆ ನಮ್ಮ ಸ್ಟೇಟಲ್ಲಿ ಒಂದು ಯಾರೆಲ್ಲ ಆಯುರ್ವೇದ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಒಂದು ರಿಸರ್ಚ್ ಥರ ಮಾಡಿ ಔಷಧಿ ಕೊಡ್ತಿದ್ರು, ಅವ್ರನ್ನ ಗುರುತಿಸಿ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಚೆನ್ನಾಗಾಗಿದೆ. ಅಂದರೆ ಅವರು ಅಂದರೆ ಇಡೀ ಸ್ಟೇಟ್ ಲೆವೆಲ್ಲು ಅವಾರ್ಡ್ ಇದು. ಒಂದು 16 ಜನಕ್ಕೆ ಅದಕ್ಕೆ ಕೊಟ್ಟಿದ್ದಾರೆ. ಮತ್ತು ಮೇಯ್ನಾಗಿ ಜೀವಮಾನ ಅವಾರ್ಡ್ ಅಂತ ನಮ್ಮ ಡಾಕ್ಟರ್ ರುದ್ರೇಶ್ BT ಅವರಿಗೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಮೇನ್ ಡಾಕ್ಟರ್ ಕಾಮಿನಿ ರಾವ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟು, ಅವರಿಗೆ ಜೀವಮಾನ ಅವಾರ್ಡ್ ಅಂತ ನಮ್ಮೊಟ್ಟಿಗೆ ಅವರಿಗೆ ಆನರ್ ಮಾಡಿದ್ದಾರೆ. ಇಲ್ಲ, ನನಗೇನು ಖುಷಿ ಏನಿಲ್ಲ. ಅಂದರೆ ನನಗೆ ತುಂಬ ಈ ಥರ ಅವಾರ್ಡ್ ಅಂದರೆ ಬರೋ ಕೊಳ್ಳಿ ಬರ್ತದೆ, ಬಟ್ ನಾನು ಜಾಸ್ತಿ ಅವಾರ್ಡಿಗೆ ಹೋಗಲ್ಲ. ಅಂದರೆ ಹೋದ್ರ ಕೂಡಲೇ ನಮಗದೊಂದು ತಲೆ ಕೋಡು ಬರ್ತದೆ. ಮತ್ತು ನಾನು ಅವಾರ್ಡಿಗೋಸ್ಕರ ಏನೂ ಮಾಡ್ತಾಯಿಲ್ಲ. ಅಂದರೆ ನನಗೆ ನಾವು ಹೋಗಿದ ಕಾರಣ ಅಂದರೆ ಜನಕ್ಕೆ ನಾಲ್ಕು ಜನಕ್ಕೆ ಗೊತ್ತಾಗಬೇಕಂದ್ರೆ ವೆರಿಕೋಸ್ ಬಗ್ಗೆ ಮೆಡಿಸಿನ್ ಇದೆ, ನಾಲ್ಕು ಜನಕ್ಕೆ ಗೊತ್ತಾಗಬೇಕಂದ್ರೆ ಹೋಗಿ ಬರ್ತೀನಿ. ಅವಾರ್ಡಿಗೋಸ್ಕರ ನಾನು ಎಲ್ಲೂ ಹೋಗಿಲ್ಲ, ಹೋಗೋದಿಲ್ಲ. ಯಾಕಂದ್ರೆ ನಾವು ಹೋಗಿದ ಕಾರಣ ಅಂದರೆ ನಮಗಲ್ಲಿ ಡಾಕ್ಟರ್ ರುದ್ರೇಶ್ ಮತ್ತು ಡಾಕ್ಟ್ರು ಅಂಜನಪ್ಪ ಅವ್ರದ್ದೆಲ್ಲ ಕಮ್ಯುನಿಕೇಷನ್ ಆಯಿತು ನಮ್ಮದು. ನಾ ಕೆಲವತ್ತು ಮಾತಾಡಿದೆ, ಅಂದರೆ ನನ್ನ ರಿಸರ್ಚ್ ಬಗ್ಗೆ ಅವ್ರು ನಂಗೆ ಸಪೋರ್ಟ್ ಮಾಡ್ತೇವೆ ಅಂದರು. ಅದಕ್ಕೋಸ್ಕರ ಹೊರ್ತು ನಾನು ಅವಾರ್ಡ್ ಕೊಡ್ತೀನಿ ಹೋಗಿದ್ದೆ, ಬಟ್ ಅದು ನಮಗೆ ಕಾಂಟ್ಯಾಕ್ಟ್ ಆಗುತ್ತೆ, ಅದಕ್ಕೋಸ್ಕರ ಹೋಗಿದ್ದು ಹೊರತು ಅವಾರ್ಡ್ ಕೊಡ್ತಾರೆ ನಾನು ಯಾವತ್ತೂ ಹೋಗೋದಿಲ್ಲ. ಒಂದು ಜನ ಬಳಕೆ ಇರಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಹೋಗ್ತಿದ್ದೇನೆ.
ಅಂದರೆ ನಾನೀಗ ಟೋಟಲಿ ಮೇನಾಗಿ ನಾನೀಗ ವೆರಿಕೋಸ್ಗಿಂತ ನಾನು ಅವೇರ್ನೆಸ್ ಮಾಡ್ತಿದ್ದೇನೆ. ಅಂದರೆ ಯಾಕಂದರೆ ಪ್ರತಿ ವರ್ಷ 1 ಕೋಟಿ ಜನ ವೆರಿಕೋಸ್ ವೇನಿಗೆ ಬರ್ತಿದ್ದಾರೆ, ತುತ್ತಾಗ್ತಿದ್ದಾರೆ. ಯಾಕಂದರೆ ಅವರಿಗೆ ಕಾಸ್ ಗೊತ್ತಿಲ್ಲ, varicose vein how it come, ಅಥವಾ ಬಂದಾಗ ಏನು ಮಾಡಬೇಕು, ಅವೇರ್ನೆಸ್ ಅಂದರೆ ಬಂದಾಗ ಏನು ಮಾಡಬೇಕು ಮತ್ತು ಅದನ್ನು ಪ್ರಿವೆನ್ಷನ್ ಏನು ಮಾಡಬೇಕು, ಯಾವ ಮೂಮೆಂಟಲ್ಲಿ ಡಾಕ್ಟ್ರ್ ಹತ್ರ ಹೋಗಬೇಕು, ಅದು ಗೊತ್ತಿರೋದಿಲ್ಲ. ಆ ಒಂದು ನಮ್ಮ ಹತ್ರ ನಾನು ನೋಡಿದ ಪ್ರಕಾರ ಒಂದು ಟೋಟಲಿ ನಾನು ಒಂದು 8,000 ಪೇಷಂಟ್ ನೋಡಿದ್ದೇನೆ ಒಂದು 6 ವರ್ಷದಲ್ಲಿ. ಒಂದು 6,000 ಪೇಷಂಟ್ ರೆಕಾರ್ಡ್ ಮಾಡಿದ್ದೇನೆ ಡಿಜಿಟಲಿ. ಅಂದರೆ ನನ್ನ ಪ್ರಕಾರ ಇಷ್ಟು ಪೇಷಂಟ್ ಯಾರೂ ನೋಡಿರಲಿಕ್ಕಿಲ್ಲ. ಅಂದರೆ ವಿತ್ ರೆಕಾರ್ಡ್ ನಾನು ಮೇಂಟೈನ್, ಅಂದರೆ ಅವ್ರ ಪ್ರತಿ ಎವ್ರಿ ಮಂತ್ ಅವ್ರದ್ದು ಇಂಪ್ರೂವ್ಮೆಂಟು ಎಲ್ಲದೂ ನಾನು ಅಂದರೆ ವಿತ್ ಫೋಟೋ ಕಾಪಿ ನಾನು ರೆಕಾರ್ಡ್ ಮಾಡ್ತಿದ್ದೀನಿ. ಅಂದರೆ ಅದು ಅವ್ರದ್ದು ನಮ್ಮದು ಅವ್ರದ್ದು ಪ್ರೋಗ್ರೆಷನ್ ಗೊತ್ತಾಗುತ್ತೆ, ಅಂದರೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತೇಳಿ. ಬಟ್ ನಾನು ಬರೋ ಪೇಷಂಟೆಲ್ಲ ಆಲ್ಮೋಸ್ಟ್ ಫಿಫ್ತ್ ಗ್ರೇಡ್, ಅಂದರೆ ಅದು ಹ್ಯಾಂಡಲ್ ಮಾಡಿ ತುಂಬ ಕಷ್ಟ ಇದೆ. ನಮ್ಮ ಹತ್ರ ಡಾಕ್ಯುಮೆಂಟೇಷನ್ ಇದ್ದರೆ ಅದು ನಾವು ಅವ್ರದ್ದು ನಾವು ರಿವರ್ಸ್ ಆಗಿದ್ದವ್ರಿಗೆ ತೋರಿಸ್ಬೋದು, ಮತ್ತು ನಮಗೂ ರೆಕಾರ್ಡ್ ಮೇಂಟೈನ್ ಆಗುತ್ತೆ. ಇದು ಯಾರು ಆಗ್ತಿದ್ದು ನಾನು ಮಾಡ್ತಿದ್ದೇನೆ ಅಂದರೆ ಆಗಿರುವಾಗ ನಾನು ಡಾಕ್ಯುಮೆಂಟ್ ಇದ್ದರೆ ನಾನು ಇನ್ನೂ ಕರೆಕ್ಟಾಗಿ ನಾನು ಮುಂದುವರಿಬೋದು. ಮತ್ತು ನನ್ನ ಮೇನ್ ಅವೇರ್ನೆಸ್, ಅದಕ್ಕೋಸ್ಕರ ನಾನೀಗ ಕೆಲವೊಂದು ಸಂಘ ಸಂಸ್ಥೆ ಒಟ್ಟಿಗೆ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ದೇನೆ. ಅಂದರೆ ನನ್ನ main how to avoid varicose vein, ಅದ್ರ ಬಗ್ಗೆ ಬಂದಾಗ ಟ್ರೀಟ್ಮೆಂಟ್ ಯಾರು ಕೊಡ್ಬೋದು, ಬರ್ದಿದ್ದಂಗೆ ಅವಾಯ್ಡ್ ಮಾಡಿದರೆ ಅವ್ರ ಲೈಫ್ ಚೆನ್ನಾಗಿರ್ತದೆ ಅಂತ ನನ್ನ ಮೂಲ ಉದ್ದೇಶ.